ಚಿನ್ನದ ಬೇಟೆ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಕಸ್ಟಮ್ಸ್ ಅಧಿಕಾರಿ, ನಿವೃತ್ತ ಅಧಿಕಾರಿ ಪ್ರಭು ಅವರು ನಮ್ಮ ಜೊತೆ ಇದ್ದಾರೆ. ಪ್ರಭು ಅವರೇ, ಒಂದು ಕ್ಲಾರಿಟಿ ಕೊಟ್ಬಿಡಿ ಇದ್ರ ಬಗ್ಗೆ. ಅಂದ್ರೆ ಈಗ ಸಾಮಾನ್ಯವಾಗಿ ದುಬೈಗೆ ಹೋಗೋ ಜನರೆಲ್ಲ, ಸ್ಪೆಷಲಿ ಇಂಡಿಯನ್ಸ್ಗೆ ಏನಂದ್ರೆ ಅಲ್ಲಿ ಹೋದ್ರೆ ಚಿನ್ನ ಕಡಿಮೆಗೆ ಸಿಗುತ್ತೆ ಕಡಿಮೆಗೆ ಸಿಗುತ್ತೆ ಅಂತ ಹೇಳಿ ಏನೋ ಒಂದು ತಗೊಂಡ್ಬರ್ತಾರೆ. ಉಂಗ್ರಾನೋ ವಾಲೇನೋ ಸರಾನೋ ಮತ್ತೊಂದೋ ಮಗದೊಂದೋ ಹೋಗಿ ತಗೊಂಡು ಬರಬೇಕು ಅನ್ನೋ ಖುಷಿಯಲ್ಲಿ ಹೋಗ್ತಾರೆ. ಅಥವಾ ದುಬೈಗೆ ಯಾರು ಹೋಗ್ತಾ ಇದ್ರೆ ಅವ್ರ ಕೈಯಲ್ಲಿ ತರಿಸೋ ಪ್ರಯತ್ನ ಮಾಡ್ತಾರೆ. Is it illegal? ಅಂದ್ರೆ ಒಂದು ಚೈನ್ ತರಿಸೋದು ಇಲ್ಲಿಗಲ್ಲ? ಇನ್ ಕೇಸ್ ಅಲ್ಲಿ ಪರ್ಚೇಸ್ ಮಾಡಿದ್ರು ಅಂತ ಹೇಳಿದ್ರೆ ಅದಕ್ಕಿರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು?
ಅಲ್ಲ, ಹೇಳಿದ್ನಲ್ಲ, ಇಂಡಿವಿಜುವಲ್ ಪ್ಯಾಸೆಂಜರ್ಸ್ ತರೋಗೆ ಇಲ್ಲ. ಒಂದ್ ವೇಳೆ ಆ ಕಡೆ ತಗೊಂಡ್ ಬಂದ್ರು ಕೂಡ ಅದು ಇಲ್ಲಿಗಲ್ ಆಗತ್ತೆ.
ಓಕೆ.
ಅದಕ್ಕೋಸ್ಕರ ನಾವೇನ್ ಹೇಳ್ತೀವಿ, ಹೌದು, ಯಾಕೆಂದ್ರೆ ನಮ್ಮ ದೇಶ ಎಲ್ಲಾ ತರ ಚಿನ್ನ ಸಿಗತ್ತೆ, ಬೇಕಾದಂತ ಆಭರಣಗಳು ಸಿಗತ್ತೆ, ಅಲ್ಲಿ ಕಡಿಮೆ ಸಿಗತ್ತೆ ಅನ್ನೋಕ್ಕೋಸ್ಕರ ಅಲ್ಲಿ ತರೋದಂದೇ ಅಲ್ಲ. ಅಲ್ಲಿ ಏನಾದ್ರು ಈಗ ತಗೊಂಡ್ ಬಂದ್ಬಿಟ್ಟು ಕಸ್ಟಮ್ ಡ್ಯೂಟಿ ಅವಾಯ್ಡ್ ಮಾಡಿದ್ರೆ ಅವ್ರಿಗೆ ಇನ್ನೂ ಲಾಭ ಅನ್ನೋಕ್ಕೋಸ್ಕರ ಹೋಗ್ತಾರಲ್ಲ, ಅದು ತಪ್ಪೋದು, ತರಲೇಬಾರ್ದು. ಅವ್ರಿಗೆ ಯಾವ್ದು ತರೋದಕ್ಕೆ ಅವಕಾಶವೇ ಇಲ್ಲ.
ಓಕೆ.
ಬೈ ಮಿಸ್ಟೇಕ್ ಕೆಲವು ತರ್ತಾರೆ ಅಂತ ಹೇಳಿದ್ರೆ ಒಂದ್ ಚಿನ್ನನ, ಒಂದ್ ಉಂಗ್ರನೋ, ಒಂದ್ ಚೈನೋ ಆಗೋ ಕೂಡ ಅದು ಏನಾಗುತ್ತೆ, ಸುಮಾರು ಸಲ ಏನಾಗುತ್ತೆ, ಹೆಂಗಸ್ರ ಮೇಲೆ ತಂದಾಗ ನಾವು ತುಂಬಾ ಈಗ ಹೋಗ್ತಾನೆ ಕೆಲವರು ಚಿನ್ನ ಆಭರಣ, ಬಳೆ, ಚಿನ್ನ, ಓಲೆ ಎಲ್ಲ ಹಾಕೊಂಡು ಹೋಗಿರ್ತಾರೆ. ವಾಪಸ್ ಬರ್ಬೇಕಾದ್ರೂ ಕೂಡ ಗಮನಿಸ್ತೀವಿ ಸೂಕ್ಷ್ಮವಾಗಿ. ಅದು ತುಂಬಾ ಬ್ರ್ಯಾಂಡ್ ನ್ಯೂ ಹೊಸದಾಗಿ ಅಂತ ಕೊಟ್ರೆ ಕೆಲವರು ಅವ್ರು ಕೂಡ ನಿಲ್ಸ್ಬಿಟ್ಟು ನಾವು ಕೇಳ್ತೀವಿ, ಎಲ್ಲಿ ತಗೊಂಡೋಗಿದ್ರೆ, ಹೇಗೆ, ಏನಾರ ಇದೆಯಾ ಅಂತ. ಕೆಲವರು ಅವ್ರು ಮಾತಾಡೋ ಇದ್ರಲ್ಲೇ ಗೊತ್ತಾಗ್ಬಿಡತ್ತೆ ನಮ್ಗೆ, ದೆಬ್ಬ ಬೆಬ್ಬ ಅಂತ ಇದ್ ಮಾಡ್ತಾರೆ, ಹಾಗೆ ಸ್ವಲ್ಪ ಹೆರ್ಕೊಳತ್ತಾರೆ. ಆವಾಗ ನಾವು ಇನ್ನೂ ಸ್ವಲ್ಪ ಅವ್ರನ್ನ ಕೂರ್ಸ್ಕೊಂಡು ನಿಧಾನಕ್ಕೆ ಮಾತಾಡಿ, ಏನಕ್ಕೆ ಹೋಗಿದ್ರಿ, ಏನಂತಂದ್ರಿ, ಹೇಗೆ ಅಂತ ಕೇಳಿದಾಗ ಸುಮಾರು ಸಲ ಬಾಯ್ ಬಿಟ್ಕೊಡ್ತಾರೆ. ಆಗ ಮತ್ತೆ ಅದನ್ನ ರಿಟೈನ್ ಮಾಡಿ ಅವ್ರ ಕೇಸ್ ಮಾಡೋದೆಲ್ಲ ಇದೆ ಅಂತೆ.
ಓಕೆ.
ನಾರ್ಮಲಿ ಕೆಲವು ಟೈಮ್ ಏನಾಗತ್ತೆ, ಈ ಕೆಲವರೆಲ್ಲ ಒಟ್ಟೊಟ್ಟಿಗೆ ಫ್ಲೈಟ್ಗಳು ಬಂದಾಗ ಸುಮಾರು ಜನ ಪ್ಯಾಸೆಂಜರ್ಗಳು 200 ಜನ 200 ಜನ ಒಟ್ಟೊಟ್ಟಿಗೆ ಬರ್ತಾರೆ. ಅವ್ರೇನ್ ಮಟ್ಟಿಗೆ ಏನೋ ಅಂದ್ರೆ ಗ್ರೀನ್ ಚಾನಲ್ ಕೆಲವು ಟೈಮ್ ಒಂದ್ ಸಣ್ಣ ಉಂಗ್ರನೋ ಓಲೆನೋ ಆತರ ಹೊಟ್ಟೋಗ್ಬೋದು, ಆತರ ಆಗೋದು ಚಾನ್ಸಸ್ ಇದೆ. 100% ಕಂಡುಹಿಡಿಯೋದಕ್ಕೂ ತುಂಬಾ ಕಷ್ಟನೂ ಆಗತ್ತೆ.
ಓಕೆ.
ತರೋದ್ಬಾರ್ದು ಅನ್ನೋದು ಮಾತ್ರ ಸ್ಪೆಸಿಫಿಕ್ ಆಗಿ ಹೇಳಿರ್ತಾರೆ. ತಂದ್ರೆ ಅದು ಸಿಕ್ಕಾಕೊಂಡ್ರೆ ಮಾತ್ರ ಅವ್ರಿಗೆ ಶಿಕ್ಷೆ ಆಗೋದು guarantee.
Right right right. Sharavana ಅವರೇ, ನೀವು ಹೇಳ್ತಾ ಇದ್ರಿ ಅಲ್ಲಿ ವ್ಯಾಟ್ ಕಟ್ಟಿ ತಂದು ಅದೇನು ಪ್ರೋಸೆಸ್ಸು?
ಮೊದಲನೇದಾಗಿ ನೀವು ಪಾಸ್ಪೋರ್ಟ್ನಲ್ಲಿ ಕೇಳ್ತಾರೆ.
ಓಕೆ.
ನೀವು ಯಾವುದೇ ಸ್ಟೋರಲ್ಲಿ ಪರ್ಚೇಸ್ ಮಾಡಿದಾಗ ನಿಮ್ಮ ಪಾಸ್ಪೋರ್ಟ್ದು ಕಾಪಿ ಕೊಡಬೇಕು. ಪಾಸ್ಪೋರ್ಟ್ ನಂಬರ್ನ ಅವ್ರು ನೋಟ್ ಮಾಡಿಕೊಂಡು, ಹೌದು, ಅಲ್ಲಿ ಒಂದು ವ್ಯಾಟ್ ಬಿಲ್ ಕೊಡ್ತಾರೆ.
ಇನ್ ಕೇಸ್ ನೀವು ಪರ್ಚೇಸ್ ಮಾಡಿದ್ರೆ.
ಅಲ್ಲಿ ಲೋಕಲಿ ದುಬೈಲಿ 5% ಇದೆ ವ್ಯಾಟು. ಆ 5% ವ್ಯಾಟ್ನ ಪಾವತಿ ಮಾಡಿ ಆಭರಣ ಖರೀದಿ ಮಾಡ್ಕೊಂಡು ಬರ್ತೀರಿ. ಆ 5%ನ ಮತ್ತೆ ಏರ್ಪೋರ್ಟಲ್ಲಿ ತೋರಿಸಿ ಅದನ್ನು ನೀವು ವಾಪಸ್ ರೀಫಂಡ್ ಮಾಡ್ಕೊಳ್ಳೋವಂಥ ಅವಕಾಶಗಳು ಇದೆ.
ಓಕೆ.
ಅದನ್ನು ತೋರಿಸ್ಬೇಕು. ಅದೇ ಪಾಸ್ಪೋರ್ಟ್ ನಂಬರು, ಆ ಬಿಲ್ ನಂಬರು ಮತ್ತು ಆ ಐಟಮ್ ಏನು ತಂದಿದ್ದೀರಾ ಅದನ್ನೆಲ್ಲ ತೋರಿಸಿದ್ರೆ ಆ 5%ಅಲ್ಲಿ 3% ನಿಮ್ಗೆ ವಾಪಸ್ ಕೊಡ್ತಾರೆ. ಆ ದುಬೈ ಸರ್ಕಾರ ಟೂರಿಸಮ್ನ ಉತ್ತೇಜನ ಕೊಡಬೇಕು ಅಂತ ಹೇಳಿ ಈ ಒಂದು ವ್ಯವಸ್ಥೆಯನ್ನು ಅಲ್ಲಿ ಲೋಕಲಿ ಮಾಡಿದ್ದಾರೆ. ಆ 3% ನಿಮ್ಗೆ ರೀಫಂಡ್ ಅಲ್ಲೇ ಬಂದ್ಬಿಡುತ್ತೆ. ಅದಾದಮೇಲೆ ಮತ್ತೆ ನೀವು ಅದನ್ನು ಇಲ್ಲಿ ನಮ್ಮ ನಮ್ಮ ದೇಶಕ್ಕೆ ತಂದಾಗ ಅದಕ್ಕೆ ಅವಕಾಶ ಇರಲ್ಲ.
ಯಾವುದೇ ಕಾರಣಕ್ಕೂ ಅದು ಇಲ್ಲಿಗಲ್ ಅಂತಾನೆ ಪರಿಗಣಿಸಬೇಕಾಗ್ತದೆ.
ಸೊ ನೀವು ದುಬೈಯಿಂದ ತಗೊಂಡ್ ಬರಬಹುದು, ಆದ್ರೆ ಎಂಟ್ರಿ ಆಗಂಗಿಲ್ಲ ದೇಶಕ್ಕೆ.
ಹೌದು, ನೀವು ಅಲ್ಲೇ ಇರಂಗಿದ್ರೆ ಓಕೆ, ಇಲ್ಲಿ ತರಂಗಿಲ್ಲ. ನಾವು ಅದಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಇಂಪೋರ್ಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇಂಪೋರ್ಟ್ ಟ್ಯಾಕ್ಸ್ ಅಂತ ಅದಕ್ಕೆ 6% ಮಾಡಿದೆ. ನೀವು ಅಧಿಕೃತವಾಗಿ ಮಾಡ್ಕೊಳ್ಳಿ. ಆಮೇಲೆ ನಮಗೂ ಬ್ಯಾಂಕ್ಗಳಿಂದ ನಮಗೂ ಚಿನ್ನ ಬರುತ್ತೆ, ಪ್ರತಿದಿನನೂ ತಗೋತೀವಿ ನಾವು, ಬ್ಯಾಂಕಿಂದನೇ ಬರುತ್ತೆ ನಮಗೆ ಎಲ್ಲ.
Okay, right.
ಆಮೇಲೆ ಅಲ್ಲಿ ಶಿಪ್ಗಳಿಂದ ಬರುತ್ತೆ, ಶಿಪ್ಗಳಿಂದನೂ ಅಕೌಂಟಬಲೇ ಬರುತ್ತೆ. ಈ ಥರ ಅನೇಕ ಮಾರ್ಗದಲ್ಲಿ ನಮಗೆ ಸಿಗುತ್ತೆ. ಮತ್ತು ಇನ್ನೊಂದು ಏನಂದರೆ ಭಾವನಾ ಅವರೇ, ವಿಶೇಷವಾಗಿ ನಿಮಗೂ ಕೂಡ ಈ ಪ್ರಶ್ನೆ ಕಾಡ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದುಬೈಲಿ ಹೋಗಿ ಚಿನ್ನ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ದೇಶದಲ್ಲಿ ಚಿನ್ನ ತಗೊಂಡ್ರೆ ಅಷ್ಟು ಪ್ಯೂರಿಟಿ ಇರಲ್ಲ ಅನ್ನೋದೆಲ್ಲ ಸುಳ್ಳು.
Okay,
ಇಡೀ ದೇಶಕ್ಕೆ ಪ್ರೊಡಕ್ಷನ್ ಆಗೋದು ಇಂಪೋರ್ಟ್ ಮಾಡ್ಕೋತೀವಿ. ಇಂಟರ್ನ್ಯಾಷನಲ್ ಲೆವೆಲಲ್ಲೇ ಚಿನ್ನ ಅಲ್ಲಿ ಉತ್ಪಾದಕ ಕೇಂದ್ರಗಳು ಇರತಕ್ಕಂಥದ್ದು. ಇಂಡೋನೇಷ್ಯಾ ಇರ್ಬೋದು, ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, Australia ಇರ್ಬೋದು.
right sir,
ಅಲ್ಲಿಂದ ನಾವು ಇಂಪೋರ್ಟ್ ಮಾಡೋದ್ರಿಂದ ಅದನ್ನು ನಾವು ಕಾಪರು ಬೆಳ್ಳಿ ಮಿಕ್ಸ್ ಮಾಡಿ 22 ಕ್ಯಾರೆಟ್ನ 24ನ 22ಗೆ ಕನ್ವರ್ಟ್ ಮಾಡಿ ಆಭರಣವಾಗಿ ಮಾಡಿ ನಾವು ಮಾರಾಟ ಮಾಡ್ತೀವಿ.
right.
ಅದರಿಂದ ಪ್ಯೂರಿಟಿಲಿ ಯಾವುದೇ ಚೇಂಜಸ್ ಇಲ್ಲ. ನೀವು ಎಲ್ಲೇ ತಗೊಂಡ್ರು ಒಂದೇ ಕ್ವಾಲಿಟಿ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
Yes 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 Jagadish ಅವರಿಗೆ ಕೊನೆಯ ಪ್ರಶ್ನೆ. ಪ್ರಭು ಅವರು ಒಂದು ಕ್ವೆಶನ್ ರೈಸ್ ಮಾಡಿದ್ರು, ಅಂದ್ರೆ ಯಾರು ಪ್ಲಾನ್ ಮಾಡ್ತಿರ್ತಾರೆ, ಯಾರು ಈ ಮಾಫಿಯಾ ನಡೆಸ್ತಾ ಇರ್ತಾರೆ, ಅವರು ತಗಲಾಕೊಳ್ಳೋ ಸಂಖ್ಯೆ ಬಹಳ ಕಮ್ಮಿ ಅಂತ. ಸೊ ಅದನ್ನ ಭೇದಿಸೋದಾದ್ರೂ ಹೇಗೆ? ಇವಾಗ ಇವ್ರು ಯಾರು ಸಿಕ್ಕಾಕೊಂಡ್ರು ಅವರಿಗೆ ಬೇಲಿಗೆ ಎಲ್ಲ ರೆಡಿ ಇರ್ತಾರೆ, ಲಾಯರ್ಗಳು ರೆಡಿ ಇರ್ತಾರೆ, ಆದ್ರೆ ಮೂಲ ವ್ಯಕ್ತಿ ಯಾರಿದ್ದಾರೆ ಅದು ಸಿಕ್ಕಾಕೊಳ್ಳೋದು ಬಹಳ ಕಷ್ಟ. ದೇಶದಲ್ಲೇ ಕೂತ್ಕೊಂಡು ಅದನ್ನ ನಡೆಸ್ತಾ ಇರ್ತಾರೆ.
ಇದು gold smuggling ದಂಧೆ ಏನಿದೆ ದೊಡ್ಡ ದೊಡ್ಡ ಮಾಫಿಯಾ ಮೇಡಮ್, ಅವ್ರು ಹೇಳಿದ್ರೆ ಸರಿ ಅಂದ್ಕೊಂಡಿದ್ದೆ. ಆದರೆ ಈ ಅವ್ರ ಜವಾಬ್ದಾರಿ ಒಬ್ಬ DRI ಅಧಿಕಾರಿಗಳು ಮತ್ತು ಕಸ್ಟಮ್ಸ್ ಅಧಿಕಾರಿಗಳ ಜವಾಬ್ದಾರಿ ಅಂತ ಹೇಳಿದರೆ ಎಲ್ಲ ಏರ್ಪೋರ್ಟ್ಗಳಲ್ಲಿ ತುಂಬ ಟೈಟ್ ಸೆಕ್ಯೂರಿಟಿ ಮಾಡಬೇಕು. ಟೈಟ್ ಸೆಕ್ಯೂರಿಟಿ ಮಾಡಿ ಸ್ಕ್ಯಾನಿಂಗು, ಅವರ ಇದು ಬಾಡಿ ಸ್ಕ್ಯಾನಿಂಗು ಎಲ್ಲ ಸ್ಕ್ಯಾನಿಂಗು ಮಾಡಿ ಆದಮೇಲೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಸಾಧ್ಯ ಇದೆ. ಎಲ್ಲೋ ಒಬ್ಬ ಯಾರೋ ತಪ್ಪಿಸ್ಕೊಳ್ತಾರೆ, ಅವರು ಮಾಫಿಯಾ ನಿಜವಾದವನು ಸಿಕ್ಕೋದಿಲ್ಲ ಅನ್ನೋದು ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ. ಆದರೆ ಆರೋಪಿಗಳನ್ನು ಯಾರು ಈ ದಂಧೆ ನಡೆಸ್ತಾರೆ, ಯಾರು ಏರ್ಪೋರ್ಟ್ ಮೂಲಕ ಹಾದು ಹೋಗ್ತಾರೆ, ಅವರನ್ನು ಅಫೆಂಡರ್ಸ್ ಯಾರಿದ್ದಾರೆ ಆ ಮಾಫಿಯಾನ ಖಂಡಿತ ಬಗ್ಗು ಬಿಡತಕ್ಕಂಥ DRI ಕೆಲಸ ಅಂತ ನಾನು ಅಂದ್ಕೊಂಡಿದ್ದೇನೆ. DRIಗೆ ಪವರ್ಸ್ ಇದೆ, ಅದು ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಮೇಡಮ್.
ರೈಟ್ ರೈಟ್ ಮೂರು ಜನಕ್ಕೆ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಆದ್ರೆ ಒಂದಂತೂ ನಿಜ, Ranya Rao tip of the iceberg ಮಾತ್ರ, ಇದರ ವ್ಯಾಪ್ತಿ ಏನಿದೆ ಅನ್ನೋದು ಇದುವರೆಗೆ ಹೊರಗೆ ಬಂದಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ವಿಷಯಗಳನ್ನ ಅಧಿಕಾರಿಗಳು ಹೊರಗೆಳೀತಾರೆ ಅಂತ. ಇದರೊಂದಿಗೆ ಈ ವಿಶೇಷ ಚರ್ಚಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.